ನಿಮ್ಮ ನಿಮ್ಮ ಯೋಗ್ಯತೆ, ಅರ್ಹತೆ, ಮನಸ್ಥಿತಿ, ಪರಿಸ್ಥಿತಿಗಳು ಹೇಗಿದೆ ಅದಕ್ಕೆ ನಾವು ಹೊಂದಾಣಿಕೆ ಮಾಡ್ಕೊಂಡು ಅದ್ರ ಜೊತೆ ನಡ್ಕೊಂಡು ಹೋಗ್ಬೇಕು ಹೊರತು ಅದನ್ನೆಲ್ಲ ಯಾರು ತರ್ತಾರೆ? ಎಲ್ಲ ಟೆನ್ ಬೈ ಟೆನ್ ರೂಮಲ್ಲಿ ಬದುಕೋಂಥವ್ರು ಇವಾಗ ನಾವು ಸಪ್ರೇಟ್ ರೂಮ್ ಮಾಡಬೇಕು ಅಂದ್ರೆ ಎಲ್ಲಿ ಹೋಗೋಣ ರೂಮ್ ಮಾಡೋಕ್ಕೆ? ಅದಕ್ಕೆ ನಿದ್ದೆನೇ ಧ್ಯಾನ, ಸ್ನಾನನೇ ಧ್ಯಾನ, ಊಟನೇ ಧ್ಯಾನ. ನಾನೀಗ ಮಾ ಪಾಠ ಮಾಡ್ತಾರೆ ಇದೇ ಧ್ಯಾನ, ಸಪ್ರೇಟಾಗಿ ಏನಕ್ಕೆ ಧ್ಯಾನ ಮಾಡಲಿ? ಸೊ ಹಂಗಾಗಿ ಇದಕ್ಕೆ ತೊಂಬತ್ತು ನಿಮಿಷ, ಇನ್ನು ಆತ್ಮಕ್ಕೆ ತೊಂಬತ್ತು ನಿಮಿಷ ಕೊಡಿ ಅಂತ. ಆತ್ಮಕ್ಕೆ ಅಂದರೆ ಏನು ಅಂತಂದರೆ ಎರಡು ಮೂರು ವಿಷಯಗಳಿದ್ದಾವೆ, ಅದು ಆತ್ಮ ಸಮೃದ್ಧಿ ಯೋಗದಲ್ಲಿ ಹೇಳ್ಕೊಟ್ಟಿದ್ದೀನಿ. ಸೊ ನೀವು ಯಾರಾದರೂ ಪರೋಪಕಾರ ಅಂತಾರೆ, ಇನ್ನೊಬ್ರಿಗೆ ಉಪಕಾರ ಮಾಡ್ತಿರಲ್ಲ, ಅದು ಕೂಡ ಆತ್ಮಕ್ಕೆ ಧ್ಯಾನವಾಯಿತು. ದಾನ ಧರ್ಮ ಮಾಡ್ತೀರಾ, ಸೇವೆ ಮಾಡ್ತೀರಾ, ಯಾವುದೋ ದೇವಸ್ಥಾನಕ್ಕೆ ಹೋಗಿ, ನಾನು ನಮ್ಮ ನಮ್ಮ ಮನೆ ದೇವ್ರಿಗೆ ಹೋದರೆ ಪರಕೆ ತಗೊಂಡು ಇಡೀ ಬೆಟ್ಟ, ಅದು ನರಸಿಂಹಸ್ವಾಮಿ ಬೆಟ್ಟ, ಎಲ್ಲ ಕಸ ಗುಡಿಸ್ತೀನಿ ಪೂರ್ತಿ. ಅಲ್ಲೇನೇನಿದೆ ಎಲ್ಲ ಕಸ ಗುಡಿಸ್ಬಿಟ್ಟು ಪೂರ್ತಿ ತೊಳೆದು ಬಿಡ್ತೀನಿ. ಸಮಯ ಇದ್ದರೆ ತೊಳಿತೀನಿ, ಇಲ್ಲ ಕಸ ಗುಡಿಸ್ಕೊಂಬರ್ತೀನಿ. ಮೇಲ್ಗಡೆಯಿಂದ ಸುಮಾರು ಹೆಚ್ಚು ಕಡಿಮೆ ಒಂದು ನೂರೈವತ್ತು ಇನ್ನೂರು ಮೆಟ್ಲಿದೆ. ಎಲ್ಲ ಮೆಟ್ಲುಗಳು ದೊಡ್ಡ ಮೆಟ್ಲು ಅಂದರೆ ಹತ್ತಡಿ ಹನ್ನೆರಡು ಅಡಿ ಏನೋ ಇದೆ, ಹೋಗಕ್ಕೆ ಒಂದು ಆರು ಅಡಿ, ಬರೋಕ್ಕೆ ಒಂದು ಆರು ಅಡಿ, ಎಲ್ಲಕ್ಕೊಂದು ಸೇವೆ ಇದು. ದುಡ್ಡಿದ್ರೆ ದುಡ್ಡು ಕೊಡ್ತೀನಿ, ದುಡ್ಡಿಲ್ಲ ನನ್ನ ಹತ್ರ ಹೋಗಿ ಕಸ ಗುಡಿಸ್ತೀನಿ, ಒರೆಸ್ತೀನಿ. ಆ ಮೇಲ್ಗಡೆ ಎಲ್ಲ ಹತ್ತು, ಅವ್ರು ಏನಾದ್ರು ಅವಕಾಶ ಕೊಟ್ಟರೆ ಮೇಲ್ಗಡೆ ಎಲ್ಲ ಹತ್ಬಿಟ್ಟು ಒರೆಸ್ತೀನಿ. ಇದು ಸೇವೆ, ಇದು ಆತ್ಮಿಕ ಸೇವೆ. ಆತ್ಮಿಕಕ್ಕೆ ನಾವು ಧ್ಯಾನ ಮಾಡಿದಾಗ ನೈಂಟಿ ಮಿನಿಟ್ಸ್ ಕೊಡು ಅಂತಂದಲ್ಲ, ಅದಕ್ಕೋಸ್ಕರ ಸೇವೆ ಮಾಡಿ. ಈಗ ರವಿ ಅವ್ನ ರಜಾ ಇದ್ದಾಗ ಬತ್ ಬರಲ್ಲ ಗುರುಗಳೇನು ಬಾರ, ಅವನ ಕೈಲಿ ನಾನು ಎಲ್ಲ ನೋಡೋ ಕ್ಲೀನ್ ಮಾಡೋ ಇದೆಲ್ಲ, ಸೊ ಇದನ್ನೆಲ್ಲ ಈ ಥರ ಕಟ್ಬಿಡೋ, ಕಟ್ತಾನೆ. ಅದು ಕೂಡ ಆತ್ಮಕ್ಕೆ ಧ್ಯಾನ. ಸೊ ನೈಂಟಿ ಮಿನಿಟ್ಸ್ ನೀವು ಆತ್ಮಕ್ಕೆ ಕೊಟ್ಟಂಗೆ ಪರೋಪಕಾರ. ಸೊ ಏನೋ ಒಂದು ಸೇವೆ. ಆ ಗೋಶಾಲೆಗೆ ಹೋಗಿ ಸಗಣಿ ಎಲ್ಲ ಬಳಿರಿ, ಒಂದು ದಿವಸ ಹೋಗಿ ಮಾಡಿ. ಸೊ ಅದು ಎಷ್ಟು ದಿವಸ ಲೆಕ್ಕ ಆಗುತ್ತೆ, ಅದನ್ನ ನೀವು ದಿನ ಮಾಡಬೇಕು ಅಂತಿಲ್ಲ, ಯಾವಾಗಲೂ ಒಂದು ದಿವಸ ಪೂರ್ತಿ ಒಂದು ದಿವಸ ಗೋಶಾಲೆಯಲ್ಲಿ ಕಳೆದ್ಬಿಡಿ. ಹತ್ತು ಗಂಟೆ ಕಳೆದ್ರಿ, ಸೊ ತೊಂಬತ್ತು ನಿಮಿಷ ಹೇಳಿದ್ದೀನಿ, ಹತ್ತು ದಿವಸದ ಕೆಲಸ ಮುಗೀತು. ಸೊ ಈ ರೀತಿ ದೈಹಿಕವಾಗಿ ತೊಂಬತ್ತು ನಿಮಿಷ, ಮಾನಸಿಕವಾಗಿ ತೊಂಬತ್ತು ನಿಮಿಷ, ಆತ್ಮಿಕವಾಗಿ ತೊಂಬತ್ತು ನಿಮಿಷ ಪ್ರತಿ ದಿವಸ ನೀವು ಇದನ್ನು ಕೊಟ್ಟರೆ ಮೂವತ್ತು ಮೂವತ್ತು ಮಾಡ್ಕೊಳ್ಳಿ ಸ್ಟಾರ್ಟಿಂಗು. ಅದಾದಮೇಲೆ ಐದು ನಿಮಿಷ, ಐದು ಐದು ನಿಮಿಷ ಅಥವಾ ಹತ್ತು ನಿಮಿಷ ನೀವು ಹೆಚ್ಚಿಸ್ಕೊಳ್ತಾ ಹೋಗ್ಬೋದು. ಹಂಗೆ ಹೋದಾಗ ಏನಾಗುತ್ತೆ, ಇದೆಲ್ಲವೂ ಕೂಡ ಬ್ಯಾಲೆನ್ಸಲ್ಲಿ ಬರ್ತದೆ. ಆತ್ಮ ಅಂತಂದರೆ ನಾವು ಏನೋ ಒಂದು ಕೆಟ್ಟ ಕೆಲಸ ಮಾಡಬೇಕಾದ್ರೆ ಒಳಗಡೆ ಒಂದು ಶಕ್ತಿ ತಡೆಯುತ್ತೆ, ಅದೇ ಆತ್ಮ. ಅದು ಮನಸ್ಸೆಲ್ಲ ತಡೆಯೋದು. ಬೇಡ, ಇದು ಪಾಪಕೃತ್ಯ, ಮಾಡಬೇಡ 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 ಅಂತ ತಡೆಯುತ್ತೆ. ಮನ್ಸು ಹೇಳ್ತದೆ, ಏ ಮಾಡ, ಏನಾಗಲ್ಲ ಏನಾಗಲ್ಲ, ಮಾಡು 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 ಅಂತ ಅಂದ್ಬಿಟ್ಟು ಮನ್ಸು ಹೇಳ್ತಾ ಇರ್ತದೆ, ಅದು ತಡೆಗಟ್ಟುತ್ತೆ. ಯಾರೋ ಒಂದು ಅಜ್ಜಿ, ಅಯ್ಯೋ ಕೇಳ್ತಾವಳೆ, ಸ್ವಲ್ಪ ಎತ್ತರಯ ಒಂಚೂರು ಎತ್ಬಿಡ್ರಯ್ಯ, ನನ್ಗೆ ಅದು ಭಾರ ಎತ್ತಕ್ಕಾಗ್ತಲ್ಲ ಅಂತ ಯಾರು ಕೇಳಿಸ್ಕೊತಾನೆ, ಎಲ್ಲೆಲ್ಲ ಹೋಗ್ತಾವ್ರೆ. ಕಾರಲ್ಲಿ ಯೋಚನೆ ಮಾಡ್ತಾನೆ, ಅವ್ನ ಮನ್ಸೇ ಹೇಳ್ತದೆ, ಮಗನೇ ಎತ್ತು ಅಂತಂದೆ, ಎತ್ಬೋದಾಗಿತ್ತಲ್ಲ, ಅಜ್ಜಿಗೆ ಹೆಲ್ಪ್ ಮಾಡ್ಬೋದಾಯ್ತಲ್ಲ, ಏನು ನಿಲ್ಸ್ಬಿಟ್ಟು ಒಂದು ಎರಡು ನಿಮಿಷ ಆಗೋದು ಟೈಮು. ಅದು ಆತ್ಮ ಹೇಳ್ತಾ ಇದೆ, ಆದರೆ ಮನ್ಸು ಏನು ಮಾಡ್ತಾ ಇದೆ, ಏ ಟೈಮ್ ಆಯ್ತು ನಡೆಯೋ, ಇರಲಿ ಪರವಾಗಿಲ್ಲ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ಬಿಡ್ತದೆ.
ಸೊ ಹಂಗಾಗಿರೋದ್ರಿಂದ ಆತ್ಮ ಹೇಳ್ಕೊಡೋದೆಲ್ಲ ನಿಮಗೆ ಪರಮ ಸತ್ಯಗಳನ್ನು, ಪರಮ ರಹಸ್ಯಗಳನ್ನು, ಪರಮ ಕೃತ್ಯಗಳನ್ನು ಮಾಡೋದಕ್ಕೆ ಪ್ರಚೋದಿಸುತ್ತೆ. ಅದನ್ನು ಮಾಡಬೇಕು ಅಂತಂದರೆ ನಮ್ಮಿಂದನೂ ಪುಣ್ಯ ಕಾರ್ಯಗಳು ನಡಿಬೇಕು ಅಂದರೆ ನಾವು ಅದಕ್ಕೆ ಸಮಯ ಕೊಡಬೇಕು. ನಾವು ಕೊಡೋದಿಲ್ಲ. ಮನುಷ್ಯ ಯಾವಾಗಲೂ ದುಡಿಮೆಲಿ busy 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 ಆಗಿಬಿಟ್ಟಿರ್ತಾನೆ. ಈಗ ವೆಂಕಟೇಶ್ ವಾಸು ಹೇಳ್ದಂಗೆ ಏನೋ ಗಣೇಶ ಹಬ್ಬ ಮಾಡಿದ್ರು ಗುರುಜಿ, ಹೋಗಿದ್ರಿ, ಇಷ್ಟು ಜನ ಸೇರಿದ್ರು, ಹೆಂಗೆ ಗೊತ್ತಾಗುತ್ತೆ? ಆತನು ಹೋಗಿದ್ದ, ಇನ್ವಾಲ್ವ್ ಆಗಿದ್ದ, ತೋರಿಸ್ದ, ನೋಡ್ದ, ಮಾಡ್ದ. ಸೊ ಒಂದಷ್ಟು ಸಮಯ ಕೊಟ್ಟ. ಹೋಗ್ಬೇಕು ಹಬ್ಬಕ್ಕೆ, ನಾವು ಹೋಗೋದೇ ಇಲ್ಲ. ನಾನೇನು ಮಾಡ್ತೀನಿ, ಯಾರ್ಯಾರು ಮನೆ ಬಿಟ್ಟು ಕಡಿಯಲ್ಲ ಅಂದರೆ ಮನೆ ಹೊಸ್ಲಿಂದ ಕಾಲೇ ಆಚೆ ಇಡಲ್ಲ. ಅವ್ನಿಗೆ ಹೋಗ್ಬಿಟ್ಟು ಗಣೇಶ ಹಬ್ಬದ ದಿವಸ ಗುರುಜಿ ಏನು ಮಾಡಲಿ ಇವತ್ತು, ಹೋಗಿ ನೂರೆಂಟು ಗಣೇಶ ನೋಡ್ಕೋಬೇಕು. ಆ ನೂರೆಂಟು ಸುಮ್ಮನೆ ಸಂಖ್ಯೆ ವ್ಯರ್ಥ. ಅದು ಏನಾಗುತ್ತೆ ಗುರುಜಿ, ಏಯ್ ಫಸ್ಟ್ ನೋಡ್ಕೊಂಬಾರ ಆಮೇಲೆ ಹೇಳ್ತೀನಿ. ಹೋಗಿ ನೂರೆಂಟು ಗಣೇಶ ಇಲ್ಲಿ ಕುಣ್ಸಿದ್ರು ಅಲ್ಲಿ ಕುಣ್ ಎಲ್ಲ ಫೋಟೋ ಹೊಡ್ಕೊಂಬ ಪ್ರೂಫ್ಗೆ, ಎಲ್ಲ ಹೊಡ್ಕೊಂಡು ಸೆಲ್ಫಿ ಹೊಡ್ಕೊಂಬ. ಹಿಂಗೆ ನೀನು ಯಾರ್ದೋ ಹೊಡೆದ್ಬಿಟ್ಟು ತಗೊಂಬಂದು ಕೊಟ್ಬಿಟ್ರೆ ಸೆಲ್ಫಿ ಹೊಡ್ಕೊಂಬ. ಏಯ್ ಕಳ್ಗುರುಜಿ ನೀವು, ಕಳ್ಗುರುಜಿ ನೀವು ಕರೆಕ್ಟಾಗಿ ಹೇಳ್ತೀರ ನೀವು, ನಾನು ಹಂಗೆ ಮಾಡ್ತಾ ಇದ್ದೆ, ನೀವು ನೂರೆಂಟು ಎಲ್ಲಿ ನೋಡಕ್ ಹೋಗೋಣ, ಅದಕ್ಕೆ ಸೆಲ್ಫಿ ಹೊಡ್ಕೊಂಬ ಅಂತ ಹೋಗಿ ಎಲ್ಲ ಕಡೆಯಿಂದ ಒಂದೊಂದು ಸೆಲ್ಫಿ ಹೊಡ್ಕೊಂಡು ನೋಡಿ ಗುರುಜಿ ಆಯ್ತು. ಈಗ ಅವನಿಗೆ ಅವನಿಗೆ ಗೊತ್ತಿಲ್ಲದಂಗೆ ಆತ್ಮಕ್ಕೆ ನಾನು ಧ್ಯಾನ ಮಾಡಿಸಿದ್ದೀನಿ, ತೊಂಬತ್ತು ನಿಮಿಷ ಕೊಡಿಸಿದ್ದೀನಿ, ಆದ್ರೆ ಅವನಿಗೆ ಗೊತ್ತಿಲ್ಲ. ಈ ಕ್ಲಾಸಲ್ಲಿ ಬಂದಿರೋದ್ರಿಂದ ಹೇಳ್ತಾ ಇದ್ದೀನಿ, ಅವನಿಗೆ ನಾನು ಹೇಳಕ್ ಹೋಗೋದಿಲ್ಲ. ಅವನು ಏನಾದರೂ ಕ್ಲಾಸಿಗೆ ಬಂದಿದ್ರೆ ಹೇಳ್ತಾ ಇದ್ದೆ. ಸೊ ನೂರೆಂಟು ಗಣೇಶ ನೋಡ್ಕೊಂಬೋಗು ಅಂತ. ಅದೆಲ್ಲ ಏನು ಅಂದರೆ ದೈವಿಕ ಕೆಲಸ. ನಾವು ಮನುಷ್ಯನಿಗೆ ಕೆಲಸ ಮಾಡಬೇಕು ಅಂದರೆ ಕುಟುಂಬಕ್ಕೆ, ಮನುಷ್ಯನಿಗೆ, ಅವನಿಗೆ ನಿಸರ್ಗ ಸೇವೆ ಮಾಡಬೇಕು, ಪರಮಾತ್ಮನ ಸೇವೆನೂ ಮಾಡಬೇಕು. ಎಲ್ಲ ಹೋಗಿ ಭಜನೆ ನಡೀತಾ ಇದೆ ಕೇಳ್ತಾ ಇದ್ದೀರಾ, ಭಜನೆ ಕೇಳ್ತಾ ಇದ್ದೀರಾ, ಕೀರ್ತನೆ ಕೇಳ್ತಾ ಇದ್ದೀರಾ, ಪ್ರವಚನ ನಡೀತಾ ಇದೆ ಹೋಗಿ ಕೇಳ್ತಾ ಇದ್ದೀರಾ. ಇದೆಲ್ಲ ಆತ್ಮಕ್ಕೆ ಧ್ಯಾನ. ತೊಂಬತ್ತು ನಿಮಿಷ ಕೊಡಿ ಅನ್ನಲ್ಲ, ಇದನ್ನ ಅವ್ರು ಕೊಟ್ಟಂಗೆ. ಯಾರ್ದಾದ್ರೂ ಸರಿ ಯಾವುದೋ ಒಂದು, ನಾನು ಎಷ್ಟೋ ಸಲ ಮಸೀದಿಗೆ ಹೋಗಿ ನಮಾಜ್ ಮಾಡಿದ್ದೀನಿ. ರಂಜಾನ್ ನಾನು ಮುಸ್ಲಿಮ್ಸನ್ನಲ್ಲ, ಬಟ್ ಉಪವಾಸ ಇದ್ದೀನಿ. ಕ್ರಿಶ್ಚಿಯನ್ಸ್ ಚರ್ಚ್ಗೆ ಹೋಗ್ಬಿಟ್ಟಿದ್ದೀನಿ, ಭಾನುವಾರ ಭಾನುವಾರ ಕುತ್ಕೊಂಡು ಚರ್ಚ್ ಮಧ್ಯಾಹ್ನ ಊಟಕ್ಕೆ ಬಿಡೋರ್ಗು ಎದ್ದೇಳಲ್ಲ, ಸುಮ್ಮನೆ ಕುತ್ಕೊಂಡು ಕೇಳ್ತಾ ಇರ್ತೀನಿ. ಈಗ ನನಗೆ ಗೊತ್ತಾಗ್ಬಿಡುತ್ತೆ ಒಳಗೆ ಸೇರ್ಸಲ್ಲ ಅವ್ರು, ವಿಚಿತ್ರವಾಗಿ ನೋಡ್ತಾರೆ. ಬಟ್ ಅವಾಗ ನಾನೆಲ್ಲ ಹೋಗಿದ್ದೀನಿ, ಎಲ್ಲ ಕಡೆ ಹೋಗಿದ್ದೀನಿ. ಸೊ ಹಂಗಾಗಿರೋದ್ರಿಂದ ನನಗೆ ಕುತೂಹಲ, ಎಲ್ಲವನ್ನ ಕಲಿಬೇಕು, ಎಲ್ಲವನ್ನ ತಿಳ್ಕೊಳ್ಬೇಕು, ಎಲ್ಲವನ್ನ ನೋಡಬೇಕು. ಆ ತೊಂಬತ್ತು ನಿಮಿಷ ಕೊಡುವಂಥದ್ದೇ ದೇವಸ್ಥಾನದಲ್ಲಿ ತೊಂಬತ್ತು ನಿಮಿಷ ಕೊಡ್ತೀನಿ, ಮಸ್ಜಿದಲ್ಲಿ ಒಂದು ತೊಂಬತ್ತು ನಿಮಿಷ ಕೊಡ್ತೀನಿ, ಸೊ ಗುರುದ್ವಾರಲ್ಲಿ ತೊಂಬತ್ತು ನಿಮಿಷ ಕೊಡ್ತೀನಿ. ಎಲ್ಲ ಹೋಗಿ ಕುಂತ್ಕೊಂಡು ಅದು ಯಾವುದದು ಮುಸ್ಲಿಮ್ಸ್ ಅವರು ಒಂದು ಬಟ್ಟೆ ಹಾಕ್ಬಿಟ್ಟು ಹಾಕಿರ್ತಾರೆ, ಅದಕ್ಕೇನೋ ಹೇಳ್ತಾರೆ. ಸೊ ಅಲ್ಲೋಗಿ ಒಂದು ತೊಂಬತ್ತು ನಿಮಿಷ ಕಳಿತೀನಿ. ಭೇದ ಭಾವ ಇಲ್ಲ ನನಗೆ, ನಿಮಗೆ ಭೇದ ಭಾವ ಇರ್ಬೋದು, ನನಗೇನು ಭೇದ ಭಾವ ಇಲ್ಲ. ನಾನು ಬಿಟ್ಟರೆ ಎಲ್ಲ ಕಡೆನೂ ಹೋಗಿ ಬರ್ತೀನಿ, ತೊಂಬತ್ತು ನಿಮಿಷ ತೊಂಬತ್ತು ನಿಮಿಷ ಕಳ್ಕೊಂಬರ್ತೀನಿ. ಸೊ ಕುಂತ್ಕೊಂಡು ನಾವು ಆ ರೀತಿ ಮಾಡ್ತಿರಲ್ಲ, ಇದೆಲ್ಲ ಆತ್ಮಿಕ ಸೇವೆ ಅಂತ. ಹಂಗಾಗಿ ಆ ಸಾಲು ಮರದ ತಿಮ್ಮಕ್ಕ ಇಡೀ ಜೀವನ ಪರ್ಯಂತ ಬರೀ ನಿಸರ್ಗಕ್ಕೆ ಸಲ್ಲಿಸ್ಬಿಟ್ಲು. ಅಂದರೆ ಅವಳು ಸಮಯನ, ಸಮಯ ಅಲ್ಲ, ಇಡೀ ಜೀವನನ ತೊಂಬತ್ತು ನಿಮಿಷ ಕೊಡು ಅಂತಂದ್ರೆ ತೊಂಬತ್ತು ವರ್ಷನೇ ಕೊಟ್ಬಿಟ್ಲು ತಾಯಿ.
ಗಿಡ ನೆಟ್ಟು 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 ಸಾಲು ಮರದ ತಿಮ್ಮಕ್ಕ ಅಂತ ಹೆಸರು ಮಾಡಿದ್ರು. ಸೊ ನಾನು ನಿಮಗೆ ಬರೀ ತೊಂಬತ್ತು ನಿಮಿಷ ಕೊಡು ಅಂತ ಅವಳ ಜೀವನನೇ ಕೊಟ್ಬಿಟ್ಲಲ್ಲ. ಯಾರೋ ಒಬ್ಬ ಪುಣ್ಯಾತ್ಮ ರಾಜಸ್ಥಾನಲ್ಲಿ ಹೆಂಡತಿ ಮಕ್ಕಳೆಲ್ಲ ಆಕ್ಸಿಡೆಂಟಲ್ಲಿ ತೀರೋದ್ರು. ಇದುವರೆಗೂ ನಾನು ಅವಾಗ ನೋಡಿದಾಗ ಮೂರು ಸಾವಿರದ ಏಳ್ನೂರು ಕೆರೆಗಳನ್ನು ನಿರ್ಮಾಣ ಮಾಡಿದ್ದಾನೆ. ಕಲೆಕ್ಷನ್ ಮಾಡಿರೋ ದುಡ್ಡಲ್ಲ, ತನ್ನ ಸ್ವಂತ ದುಡ್ಡಲ್ಲಿ, ದುಡಿಮೆ ದುಡ್ಡಲ್ಲಿ, ಆತನ ದುಡ್ದಿರುವಂಥ ದುಡ್ಡಲ್ಲಿ ಮೂರು ಸಾವಿರದ ಏಳ್ನೂರು ಕೆರೆಗಳನ್ನು ನಿರ್ಮಾಣ ಮಾಡೋನು. ಸೊ ತೊಂಬತ್ತು ನಿಮಿಷ ಕೊಡಯ್ಯ ಅಂತಂದ್ರೆ ಇಡೀ ಜೀವನನೇ ಕೊಟ್ಬಿಟ್ಟ, ಅರ್ಧ ಜೀವನ. ಅದು ಅರ್ಧ ಜೀವನ ಅವರು ಹೆಂಡತಿ ಮಕ್ಕಳು ಸಾಯಕ್ಕಿಂತ ಮುಂಚೆ ಏನೋ ಇದ್ದ, ಬಟ್ ಸತ್ ನಂತರ ಸಾಯೋ ಬದಲು ಏನಾದರೂ ಸಮಾಜಕ್ಕೆ, ನಿಸರ್ಗಕ್ಕೆ ಸೇವೆ ಮಾಡೋಣ ಅಂತ ಅಂದ್ಬಿಟ್ಟು ಈ ರೀತಿ ಮಾಡ್ದೆ. ಇದೆಲ್ಲ ಏನು ಅಂದ್ರೆ ಆತ್ಮಿಕ ಸೇವೆಗಳು. ಸೊ ನಿಮ್ಮ ಕೈಲಿ ದುಡ್ಡು ಕೊಡೋಕ್ಕಾದ್ರೆ ದುಡ್ಡು ಕೊಡಿ, ಸೇವೆ ಮಾಡೋಕ್ಕಾದ್ರೆ ಸೇವೆ ಮಾಡಿ, ಸೇವೆ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಹೋಗ್ಬಿಟ್ಟಾದ್ರೂ ಬರ್ರಯ್ಯ, ಅನಾಥಾಶ್ರಮಕ್ಕೆ ಹೋಗಿ ಸುಮ್ಮನೆ ನೋಡ್ಕೊಂಬನ್ರಿ, ಮಕ್ಕಳನ್ನೆಲ್ಲ ಮಾತಾಡಿಸ್ಕೊಂಬನ್ನಿ, ಅದು ಪುಣ್ಯ ಕಾರ್ಯನೇ. ಈ ದುಡ್ಡಿಲ್ಲ ಗುರೂಜಿ, ನಾನು ಏನು ಮಾಡೋದು, ಆಶ್ರಮಕ್ಕೆ ಹೋಗಿ ಏನು ಮಾಡೋದು? ನೀನು ದುಡ್ಡಿಲ್ಲ ತಾನೇ, ನಿನಗೆ ದುಡ್ಡು ಬರ್ಬೇಕು ತಾನೇ, ಬಂದರೆ ಕೊಟ್ಟೆ ಕೊಡ್ತೆ ತಾನೇ? ಹೌದು ಗುರೂಜಿ ಕೊಡ್ತೀನಿ, ಹೋಗಂಗಾದ್ರೆ. ಇಲ್ಲಿ ಎಣ್ಣೂರು ಕ್ರಾಸ್ ಹತ್ರ ಒಂದು ಆಶ್ರಮ ಇದೆ ಹೆಗಡೆ ನಗರದಲ್ಲಿ, ಅಲ್ಲೋಗು, ನಾನು ಸುಮಾರು ಸಲ ಹೋಗಿದ್ದೀನಿ, ಹೋಗಿ ಎಲ್ಲ ಮಕ್ಕಳನ್ನು ಮಾತಾಡಿಸ್ಕೊಂಬ. ಸಂಜೆ ಮೇಲೆ ವಿಸಿಟರ್ಸ್ ಟೈಮಿಂಗ್ಸ್ ಬಿಡ್ತಾರೆ, ಒಂದು ಗಂಟೆ ಒಂದೂವರೆ ಗಂಟೆ ಹೋಗಿ ಮಾತಾಡಿಸ್ಕೊಂಬ. ಮೂರು ಸಲ ಹೋದ, ನಾಲ್ಕನೇ ಸಲ ಏನೋ ಒಂದು ದಿವಸಕ್ಕಾಗೋಷ್ಟಾದ್ರೂ ಒಂದು ಐದು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಬಂದ. ಹೆಂಗಪ್ಪ ಬಂತು? ಓದಲ್ಲ ನೀನು, ಫಸ್ಟ್ ದುಡ್ಡಿರ್ಲಿಲ್ಲ, ಬಟ್ ಮೂರು ಸಲ ಹೋದ, ನಾಲ್ಕನೇ ಸಲ ಐದು ಸಾವಿರ ಯಾಕೆ ಕೊಟ್ಟೆ, ಹೆಂಗೆ ಬಂತು? ಅದು ಬರ್ಸುತ್ತೆ. ಯಾಕೆ ಬರ್ಸುತ್ತೆ ಅಂದರೆ ನೀನು ಅಲ್ಲೋಗಿ ನೋಡ್ದಾಗ ಬರ್ಸ್ತದೆ, ಇಲ್ಲಾಂದರೆ ಬರಲ್ಲ. ಈ ಕ್ಲಾಸಿಗೆ ಬಂದಿದ್ದೀರಾ, ಅದು ನಿಮಗೆ ಪ್ರಾಫಿಟಬಿಲಿಟಿ, ಸ್ಕೇಲಬಿಲಿಟಿ ಎಲ್ಲ ಹೆಚ್ಚು ಮಾಡೇ ಮಾಡ್ತದೆ. ಅವನು ಹೆಂಗೆ ಐದು ಸಾವಿರ ರೂಪಾಯಿ ಹೊಂದಾಣಿಕೆ ಮಾಡ್ತು, ಅದೇ ರೀತಿ ಇದು ಕೂಡ ನಿಮಗೆ ಡೆಫಿನೆಟ್ಲಿ ತಂದು ಕೊಟ್ಟೆ ಕೊಡ್ತದೆ, ಲಾಭನ ತಂದು ಕೊಟ್ಟೆ ಕೊಡ್ತದೆ. ಇವತ್ತಲ್ಲ ಮುಂದಿನ ನಾಳೆ, ನಾಳೆ ಅಲ್ಲ ಮುಂದಿನ ವಾರ, ಮುಂದಿನ ವಾರ ಅಲ್ಲ ಮುಂದಿನ ತಿಂಗಳು, ಮುಂದಿನ ತಿಂಗಳಲ್ಲ ಮುಂದಿನ ವರ್ಷ, ಮುಂದಿನ ವರ್ಷಕ್ಕೂ ಆಗಲಿಲ್ಲ ಮುಂದಿನ ಜನ್ಮಕ್ಕಾದರೂ ಆಗ್ತದೆ. ತಲೆ ಕೆಡಿಸ್ಕೋಬೇಡಿ, ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗ್ತದೆ.